ದೂರದ ಮರುಭೂಮಿಯ ಕಲ್ಲುಗಳ ಕೆಳಗೆ ಒಂದು ಸಣ್ಣ ಚೇಳಿನ ಸಮುದಾಯ ವಾಸಿಸುತ್ತಿತ್ತು. ಚೇಳಿನ ಗುಂಪಿಗೆ ವಿಷ ಎಂಬ ಯುವ ಚೇಳು ನಾಯಕನಾಗಿದ್ದನು. ವಿಷ್ಣು ಧೈರ್ಯಶಾಲಿ ಮತ್ತು ಬಲಶಾಲಿಯಾಗಿದ್ದನು, ಆದರೆ ಅವನು ಎಲ್ಲವನ್ನೂ ತಾನೇ ಮಾಡಲು ಬಯಸುತ್ತಿದ್ದನು. ಒಂದು ದಿನ ಅವರ ಆಹಾರದ ದಾಸ್ತಾನು ತುಂಬಾ ಕಡಿಮೆಯಾಯಿತು. ನಾವು ಹೊರಗೆ ಹೋಗಿ ಹೊಸ ಆಹಾರವನ್ನು ಹುಡುಕಬೇಕು ಎಂದು ವಿಷ ನಿರ್ಧರಿಸಿದನು. ಕೆಲವು ಹಿರಿಯ ಚೇಳುಗಳು ನಮಗೆ ಸಹಾಯ ಮಾಡಲು ಜನ ಬೇಕು ಎಂದು ಎಚ್ಚರಿಸಿದರು. ಆದರೆ ವಿಷನು, ನನಗೆ ಯಾರ ಸಹಾಯವೂ ಬೇಡ, ನಾನು ಒಬ್ಬನೇ ಹೋಗುತ್ತೇನೆ ಎಂದು ಗರ್ವದಿಂದ ಹೇಳಿದನು. ವಿಷನು ಸುಡುಬಿಸಿಲಿನಲ್ಲಿ ಮರಳುದಿಬ್ಬಗಳ ಮೂಲಕ ಪ್ರಯಾಣಿಸಿದನು. ಆಹಾರವು ಮರಳಿನಲ್ಲಿ ಅಡಗಿತ್ತು ಮತ್ತು ಅದನ್ನು ಹುಡುಕುವುದು ಕಷ್ಟವಾಗಿತ್ತು. ಸಂಜೆ ಸಮೀಪಿಸುತ್ತಿದ್ದಂತೆ ವಿಷ ದಣಿದು ಹೋಗಿದ್ದನು ಮತ್ತು ಅವನಿಗೆ ಏನೂ ಸಿಗಲಿಲ್ಲ. ಅವನು ತಾನೂ ಒಬ್ಬನೇ ಪ್ರಯತ್ನಿಸಿದ್ದಕ್ಕಾ ಸಿಗಲಿಲ್ಲ. ಅವನು ತಾನೂ ಒಬ್ಬನೇ ಪ್ರಯತ್ನಿಸಿದ್ದಕ್ಕಾಗಿ ವಿಷಾದಿಸಿದನು. ಹಿಂದಿರುಗುವ ದಾರಿಯಲ್ಲಿ ಅವನು ತನ್ನದೇ ಆದ ಗುಂಪಿನ ಹಿರಿಯನಾದ ಧ್ರುವನನ್ನು ನೋಡಿದನು. ಧ್ರುವನು, ನಾಯಕನೇ, ಕಷ್ಟದ ಕೆಲಸಕ್ಕೆ ಒಂದಕ್ಕಿಂತ ಹೆಚ್ಚು ಚೇಳುಗಳು ಬೇಕು ಎಂದು ಮೃದುವಾಗಿ ಹೇಳಿದನು. ಸಹಾಯ ಪಡೆಯುವುದು ದೌರ್ಬಲ್ಯವಲ್ಲ, ಅದು ನಿಜವಾದ ಶಕ್ತಿ ಎಂದು ಧ್ರುವ ಸೇರಿಸಿದರು. ವಿಷನು ತಲೆಬಾಗಿ, ನೀವು ಹೇಳಿದ್ದು ಸರಿ ಧ್ರುವ, ನನ್ನ ದುರಹಂಕಾರದಿಂದ ನಾನು ದಾರಿ ತಪ್ಪಿದೆ ಎಂದನು. ಅವರು ಮನೆಗೆ ಹಿಂದಿರುಗಿದರು ಮತ್ತು ಮಾರನೆಯ ದಿನ ಒಟ್ಟಿಗೆ ಕೆಲಸ ಮಾಡಲು ನಿರ್ಧರಿಸಿದರು. ಮಾರನೆಯ ಬೆಳಿಗ್ಗೆ ವಿಷನು ಸಂಪೂರ್ಣ ಗುಂಪನ್ನು ಸೇರಿಸಿದನು. ನಮಗೆ ಬೆಳಕಿನ ಅಗತ್ಯವಿದೆ, ನಮ್ಮ ಆಹಾರ ಎಲ್ಲಿದೆ ಎಂದು ನೋಡಲು ನಮಗೆ ಸಹಾಯ ಬೇಕು ಎಂದು ಅವರು ಹೇಳಿದರು. ಅದೇ ಸಮಯದಲ್ಲಿ ಅವರು ಮಿಂಚುಹುಳದ ಸಮುದಾಯದ ಬಗ್ಗೆ ನೆನಪಿಸಿಕೊಂಡರು. ಮಿಂಚುಹುಳದ ನಾಯಕಿಯು ತೇಜ ಎಂಬ ಪುಟ ಪ್ರಕಾಶಮಾನವಾದ ಮಿಂಚುಹುಳವಾಗಿದ್ದಳು. ಹುಳದ ನಾಯಕಿಯು ತೇಜ ಎಂಬ ಪುಟ ಪ್ರಕಾಶಮಾನವಾದ ಮಿಂಚುಹುಳವಾಗಿದ್ದಳು. ವಿಷನು ಮಿಂಚುಹುಳಗಳ ಪ್ರದೇಶಕ್ಕೆ ಸೌಜನ್ಯದಿಂದ ಪ್ರಯಾಣಿಸಿದನು. ಅಲ್ಲಿ ಅವನು ತೇಜನನ್ನು ಭೇಟಿಯಾದನು ಮತ್ತು ಸಹಾಯಕ್ಕಾಗಿ ಕೇಳಿದನು. ನಮ್ಮ ಬಲವನ್ನು ನಿಮ್ಮ ಬೆಳಕಿನೊಂದಿಗೆ ಸಂಯೋಜಿಸಲು ನಾವು ಬಯಸುತ್ತೇವೆ ಎಂದು ವಿಷ ಕೇಳಿಕೊಂಡನು. ತೇಜನು ವಿಷನ ಹೊಸ ಮನೋಭಾವದಿಂದ ಪ್ರಭಾವಿತಳಾದಳು. ಅವರು ಸುಲಭವಾಗಿ ಆಹಾರವನ್ನು ಕಂಡುಕೊಂಡರು. ವಿಷನು ತನ್ನ ಸಮುದಾಯವನ್ನು ಸಂತೋಷಪಡಿಸಿದನು. ಅವರು ಎಂದಿಗಿಂತಲೂ ಬಲಶಾಲಿಯಾಗಿದ್ದರು. ತೇಜನಿಗೆ ಧನ್ಯವಾದ ಹೇಳಲು ವಿಷ್ಣು ತನ್ನ ತಲೆಬಾಗಿಸಿದನು. ಅವನು ಕಲಿತನು, ನಿಜವಾದ ನಾಯಕತ್ವವೆಂದರೆ ಸಹಾಯ ಕೇಳುವುದು ಮತ್ತು ತಂಡವಾಗಿ ಕೆಲಸ ಮಾಡುವುದು. ಅಂದರೆ ಸಹಾಯ ಕೇಳುವುದು ಮತ್ತು ತಂಡವಾಗಿ ಕೆಲಸ ಮಾಡುವುದು.